with parashuramಗೆ ಸ್ವಾಗತವನ್ನು ಕೋರ್ತೀನಿ. ನಾಳೆ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೀತಕ್ಕಂಥ ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ಪರೀಕ್ಷೆಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೀ ಉತ್ತರದೊಂದಿಗೆ ನೋಡೋಣ. ಆಲ್ರೆಡಿ ಮೂರು ವಿಡಿಯೋಗಳನ್ನು ಹಾಕಿದ್ದೆ, ಒಂದು ಅಂಕದ್ದು, ಎರಡು ಅಂಕ ಮತ್ತು ಐದು ಅಂಕದ್ದು, ಲಾಸ್ಟ್ ಹತ್ತು ಅಂಕದ್ದು ಎಲ್ಲ ಪ್ರಶ್ನೆ ಮತ್ತು ಉತ್ತರಗಳಿದ್ದಾವೆ. ಆ ವಿಡಿಯೋದ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪೇಸ್ಟ್ ಮಾಡಿದ್ದೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ಈ ಪ್ರಶ್ನೆ ಪತ್ರಿಕೆ ಕೂಡ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಅದ. ಇದಲ್ಲದೆ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ಹಾಕ್ತೀನಿ. ವಿಡಿಯೋಗೊಂದು ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಎಸ್ ಪ್ರಶ್ನೆ ಇತ್ತು, ಈ ಕೆಳಗಿನ ಯಾವುದು ದ್ವಿಜ ಸಮೂಹವಲ್ಲ ಅಂತ ಕೇಳಿದ್ರು. Answer is Shudra is the right answer. ಪ್ರಶ್ನೆ ಎರಡು, ಪೀಪಲ್ ಆಫ್ ಇಂಡಿಯಾ ಕೃತಿ ಬರೆದವರು? Yes, option D Herbert Risley. ಪ್ರಶ್ನೆ ಮೂರು, ಕರ್ನಾಟಕದಲ್ಲಿ ಸ್ವಸಹಾಯ ಗುಂಪುಗಳ ಸ್ಥಾಪನೆಗೆ ಸಹಾಯ ಮಾಡಿದ ಸರ್ಕಾರೇತರ ಸಂಸ್ಥೆ ಮೈರಾಡ. ಇನ್ನು ನಾಲ್ಕನೇದು, ದೋರಾಯು ಆದಿವಾಸಿ ಮಾರುಕಟ್ಟೆ ಅಧ್ಯಯನವನ್ನು ನಡೆಸಿದವರು ಅಲ್ಫ್ರೆಡ್ ಗೆಲ್. ಜನತಾ ವಿಪ್ಲವದ ಒಂದು ಅಂಶ ಅಂತ ಕೇಳಿದ್ರು, ಅಸಹಕಾರ ಅಂತ ಬರ್ತದೆ. ಇನ್ನು ಹೊಂದಿಸಿ ಸಾರಿ ಬಿಟ್ಟ ಸ್ಥಳದಲ್ಲಿ ಭಾರತದ ಪ್ರಾಚೀನ ಹೆಸರು ಭರತವರ್ಷ. ಪ್ರಬಲ ಜಾತಿ ಎಂಬ ಪರಿಕಲ್ಪನೆ ಪರಿಚಯಿಸಿದವನು ಎಂ ಎನ್ ಶ್ರೀನಿವಾಸ. ಲಿಜ್ಜತ್ನ ಕೇಂದ್ರ ಕಚೇರಿ ಇರೋದು ಮುಂಬೈ. ರೈತರ ಆತ್ಮಹತ್ಯೆಗೆ ಕಾರಣ ಬೆಳೆನಾಶ. ಕನ್ನಡದ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರ. ಇನ್ನು ಹೊಂದಿಸಿ ಬರಿಬೇಕಾಗಿತ್ತು. ಎಸ್ ಮಾಪಿಳೆ ಅದು ಬಂದ್ಬಿಟ್ಟು ಮಲಬಾರ್ ಅಂತ ಬರ್ತದೆ. ಇನ್ನು ಗಿರಿಜನ ಅಂತಕ್ಕಂಥದ್ದು ಅದನ್ನ ಹೆಸರಿಟ್ಟವರು ಮಹಾತ್ಮ ಗಾಂಧಿ. ಇನ್ನು ಅವಿಭಕ್ತ ಕುಟುಂಬ ಅಂತ ಕರೆದಿದ್ದಾರೆ, ಸಾಮಾನ್ಯ ಅಡುಗೆ ಮನೆ ಬರ್ತದೆ. ಕ್ಯಾಥಲಿನ್ ಗೌ ಅಂತ ಕೇಳಿದ್ದಾರೆ, ಅದು ಬಂದ್ಬಿಟ್ಟು ಆಪ್ಷನ್ ಇ ಅಂತ ಕೇಳಿದ್ದಾರೆ. ಇನ್ನು ಬಾರ್ಬಿ ದೊಂಬೆ ಅಂತ ಕೇಳಿದರೆ ಅದನ್ನು ಜಾಗತಿಕ ಪ್ರಜೆ ಅಂತ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಿತ್ತು. ಒಂದು ಅಂಕದ ಪ್ರಶ್ನೆಗಳು. ಭಾರತದ ಜನಾಂಗೀಯ ಸಮೂಹಗಳಲ್ಲಿ ಯಾವುದಾದರೊಂದು ಪ್ರಕಾರ ಕೇಳಿದ್ರು ನಿಗ್ರಿಟೋ. ಹಿಂದೂ ಉತ್ತರಾಧಿಕಾರಿ ಜ ಕಾಯ್ದೆ ಜಾರಿಗೆ ಬಂದ ವರ್ಷ ಹತ್ತೊಂಬತ್ತು ನೂರ ಐವತ್ತಾರು. ನಗರೀಕರಣ ಅಂದರೆ ಏನಂತ ಕೇಳಿದ್ದಾರೆ. ಕೃಷಿಯಿಂದ ಕೃಷಿಯೇತರ ಚಟುವಟಿಕೆಗಳಾದ ವ್ಯಾಪಾರ, ಉತ್ಪಾದನೆ, ನೌಕರಿ ಇತ್ಯಾದಿ ವೃತ್ತಿಗಳ ಮೇಲೆ ಅವಲಂಬಿಸಿರುವುದೇ ನಗರೀಕರಣ. ಟಿ ಆರ್ ಪಿಯನ್ನು ವಿಸ್ತರಿಸಿರಿ, ದೂರದರ್ಶನ ಅಳತೆ ಬಿಂದು. ಕಾಗೋಡು ಹೋರಾಟದ ಘೋಷಣೆಯ ಮುಖ್ಯ ಉದ್ದೇಶ ಕೇಳಿದ್ರು ಉಳುವವನಿಗೆ ಭೂಮಿ, ಅಂದರೆ ಭೂಮಿ ಹಕ್ಕನ್ನು ಪಡೆದುಕೊಳ್ಳೋದು. Two marks question. ರಾಷ್ಟ್ರೀಯ ಭಾವೈಕ್ಯತೆ ಅರ್ಥ ಕೊಡ್ರಿ. ಬೆಂಜಮಿನ್ ಅವರ ಪ್ರಕಾರ ದೇಶವೊಂದರ ಸಮಸ್ತ ಜನರು ಒಂದು ಸಾಮಾನ್ಯ ಅನನ್ಯತೆಯೊಂದಿಗೆ ಸ್ವಾಂಗೀಕರಣಗೊಳ್ಳೋದೇ ರಾಷ್ಟ್ರೀಯ ಭಾವೈಕ್ಯತೆ. ಮುಂದಿನ ಪ್ರಶ್ನೆ, ಇಬ್ಬರು ಸಮಾಜ ಸುಧಾರಕರ ಹೆಸರು ರಾಜಾರಾಮ್ ಮೋಹನ್ ರಾಯ್, ದಯಾನಂದ ಸರಸ್ವತಿ. ಮಹಿಳಾ ಸಬಲೀಕರಣ, ಮಹಿಳೆಯರಿಗೆ ಅಧಿಕಾರ ಕೊಡುವುದೇ ಮಹಿಳಾ ಸಬಲೀಕರಣ. ಭಾರತದ ನಗರಗಳ ಎರಡು ಸಮಸ್ಯೆಗಳು ಬಡತನ ಮತ್ತು ಕೊಳಚೆ ಪ್ರದೇಶ. ಕೃಷಿ ವಿಷಯಗಳನ್ನು ಅಭ್ಯಸಿಸಲು ಕರ್ನಾಟಕದಲ್ಲಿ ರಚಿತವಾದ ಎರಡು ಸಮಿತಿಗಳು ದ್ವಾರಕನಾಥ್ ಸಮಿತಿ, ಜಿ ಕೆ ವೀರ್ಯ ಸಮಿತಿ. ಸಾಮಾಜಿಕ ಚಳವಳಿಯ ಎರಡು ಮೂಲಾಂಶಗಳು ಸಿದ್ಧಾಂತ ಮತ್ತು ನಾಯಕತ್ವ.
ಆದಿವಾಸಿ ಮಾರುಕಟ್ಟೆಯಲ್ಲಿ ಮಾರಾಟವಾಗುವ ಪ್ರಾದೇಶಿಕವಲ್ಲದ ಆಹಾರ ಪದಾರ್ಥಗಳು ಉಪ್ಪು ಮತ್ತು ಅರಿಶಿನ. ಸಂಸ್ಕೃತಾನುಕರಣ ಅಂದರೆ ಏನು? ಎಂ ಎನ್ ಶ್ರೀನಿವಾಸ್ ಪ್ರಕಾರ ಹಿಂದೂಗಳ ಕೆಳಜಾತಿ ಅಥವಾ ಬುಡಕಟ್ಟು ಅಥವಾ ಇತರೆ ಸಮೂಹ ತನ್ನ ಪದ್ಧತಿ, ಸಂಸ್ಕಾರ, ಭಾವನೆ ಮತ್ತು ಜೀವನ ವಿಧಾನವನ್ನು ಉನ್ನತ ಜಾತಿ ಅಥವಾ ದ್ವಿಜರ ರೀತಿ ನೀತಿಗಳಿಗೆ ಅನುಸಾರವಾಗಿ ಮಾರ್ಪಾಡಾಗುವ ಪ್ರಕ್ರಿಯೆ ಸಂಸ್ಕೃತಾನುಕರಣ. ಇನ್ನು ಜಾಗತಿಕ ದೃಷ್ಟಿಕೋನದ ಆಯಾಮಗಳು ಜಾಗತಿಕ ಸಮುದಾಯ, ಜಾಗತಿಕ ಅನನ್ಯತೆ. Five marks question. ಭಾರತದ ಜನಸಂಖ್ಯಾ ನೀತಿಯ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಜನಸಂಖ್ಯಾ ನೀತಿ ಅಂತಂದರೆ ಕುಟುಂಬ ಯೋಜನೆ ಜಾರಿಯಾದದ್ದು. ಸೊ ಯಾವಾಗ? ಹತ್ತೊಂಬತ್ತು ನೂರ ಐವತ್ತೆರಡು, ಮೊದಲ ದೇಶ ಭಾರತ. ಆಮೇಲೆ ಕುಟುಂಬ ಯೋಜನೆಯನ್ನೇ ಕುಟುಂಬ ಕಲ್ಯಾಣ ಅಂತ ಹೇಳಿದರು. ಮುಖ್ಯ ಉದ್ದೇಶ ವೈಯಕ್ತಿಕ ಸಂತೋಷ ಹೆಚ್ಚಿಸೋದು, ಸಮಾಜದ ಆರೋಗ್ಯವನ್ನು ವೃದ್ಧಿಸೋದು. ಆಮೇಲೆ ಈ ಭಾರತದ ರಾಷ್ಟ್ರೀಯ ಜನಸಂಖ್ಯಾ ನೀತಿ ಎರಡು ಸಾವಿರರ ಮುಖ್ಯ ಉದ್ದೇಶಗಳಂದರೆ ಶಿಶು ಮರಣ ದರ ಕಡಿಮೆ ಮಾಡೋದು, ಪ್ರಸವ ಸಂದರ್ಭದಲ್ಲಿ ತಾಯಂದಿರ ಮರಣದ ಪ್ರಮಾಣ ಕಡಿಮೆ, ಆಮೇಲೆ ವೈದ್ಯಕೀಯ ಸೇವೆಗಳನ್ನು ಕಡ್ಡಾಯವಾಗಿ ಉತ್ತಮ ಗುಣಮಟ್ಟದ ನೀಡೋದು, ಎಲ್ಲ ಆಸ್ಪತ್ರೆಗಳಲ್ಲಿ ಪ್ರ ಪರಿಣಿತರ ಮೂಲಕವೇ ಪ್ರಸವಗಳನ್ನು ಮಾಡಿಸೋದು, ಜನನ ಮರಣ ವಿವಾಹ ಗರ್ಭಧಾರಣೆಯನ್ನು ನೂರಕ್ಕೆ ನೂರರಷ್ಟು ನೋಂದಣಿ ಮಾಡಿಸೋದು, ಸಾಂಕ್ರಾಮಿಕ ರೋಗಗಳ ತಡೆ, ಚಿಕ್ಕ ಕುಟುಂಬದ ಸಂದೇಶ ರವಾನೆ, ಏಡ್ಸ್ ರೋಗ ನಿಯಂತ್ರಣ, ಕುಟುಂಬ ಕಲ್ಯಾಣ ಕಾರ್ಯಕ್ರಮ ಜಾರಿ, ಆಮೇಲೆ ಜನನ ನಿಯಂತ್ರಣ ಮತ್ತು ಗರ್ಭ ನಿರೋಧಕತೆಯನ್ನು ಹೆಚ್ಚಿಸಲು ವ್ಯಾಪಕ ಪ್ರಯತ್ನವನ್ನು ಪಡೋದು. ಮುಂದಿನ ಪ್ರಶ್ನೆ, ಅವಿಭಕ್ತ ಕುಟುಂಬದ ಅನುಕೂಲಗಳನ್ನು ಬರೀರಿ. ಸದಸ್ಯರ ಸಂರಕ್ಷಣೆ, ಆರ್ಥಿಕ ಅನುಕೂಲತೆ, ಮನರಂಜನೆ, ವ್ಯಕ್ತಿತ್ವ ವಿಕಾಸ, ಸಮಾಜವಾದದ ಕಲ್ಪನೆ. ಈ ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕು, ಒಂದು ನಾಲ್ಕು ನಾಲ್ಕು ಸಾಲಲ್ಲಿ ಬರೀರಿ. ಫಸ್ಟ್ ಪೀಠಿಕೆ, ಆಮೇಲೆ ಲಾಸ್ಟ್ ಉಪಸಂಹಾರವನ್ನು ಬರಿಬೋದು. ಇನ್ನು ಕೊಳಚೆ ಪ್ರದೇಶದ ಗುಣಲಕ್ಷಣಗಳನ್ನು ಕೇಳಿದ್ದಾರೆ. ಸೊ ನೋಡಿ, ಕೊಳಚೆ ಪ್ರದೇಶದಲ್ಲಿರ್ತಕ್ಕಂಥ ಮುಖ್ಯ ಗುಣಲಕ್ಷಣಗಳು ಶಿಥಿಲ ಕಟ್ಟಡಗಳು ಬರ್ತವೆ, ಅತಿಯಾದ ಜನಸಾಂದ್ರತೆ ಬರ್ತದೆ, ಮೂಲಭೂತ ಸೌಕರ್ಯಗಳ ಕೊರತೆ, ಆಮೇಲೆ ಸಾಮಾಜಿಕ ಪ್ರತ್ಯೇಕತೆ. ಈ ಐದು ನಾಲ್ಕು ಅಂಶಗಳನ್ನು ಬರೀರಿ. ಇನ್ನು ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣಗಳನ್ನು ಕೇಳಿದ್ದಾರೆ. ಸೊ ಅದರಲ್ಲಿ ಮುಖ್ಯವಾಗಿ ಬರೆಯುವುದು ಕೈಗಾರೀಕರಣ, ನಗರೀಕರಣ, ಜನಸಂಖ್ಯಾ ಬೆಳವಣಿಗೆ, ಆಧುನಿಕ ಶಿಕ್ಷಣ, ಸಾಮಾಜಿಕ ಶಾಸನಗಳ ಪ್ರಭಾವ. ಇನ್ನು ಸಮೂಹ ಮಾಧ್ಯಮಗಳ ಕಾರ್ಯಗಳನ್ನು ಕೇಳಿದರೆ ಮಾಹಿತಿ ಕೊಡ್ತದ, ಸಮನ್ವಯತೆ, ನಿರಂತರತೆ, ಮನರಂಜನೆ, ಸಮಾಜ ಸುಧಾರಣೆ. ಇನ್ನು ಮ್ಯಾಕ್ಡೊನಾಲ್ಡೀಕರಣದ ತತ್ವಗಳನ್ನು ಕೇಳಿದರೆ ಒಂದನೇದು ದಕ್ಷತೆ, ಎರಡು ಲೆಕ್ಕಾಚಾರ, ಮೂರನೇದು ಪ್ರಮಾಣಬದ್ಧತೆ ಮತ್ತು ಏಕರೀತಿಯ ಸೇವೆ, ನಾಲ್ಕನೇದು ಸ್ವಯಂ ಚಾಲನೆಯ ಮೂಲಕ ನಿಯಂತ್ರಣ, ಐದು ವೈಚಾರಿಕತೆಯ ಅತಿಯಾದ ಅವೈಚಾರಿಕತೆ. ಮೂವತ್ತಾರು ಮಲಪ್ರಭಾ ಚಳವಳಿಗೆ ಪೂರಕವಾದ ಅಂಶಗಳನ್ನು ಬರೀರಿ. ಅದರಲ್ಲಿ ಸ್ಥಿರ ಬೆಲೆಯ ಪ್ರಜ್ಞೆ, ಲೇವಿಯ ಪ್ರಶ್ನೆ, ಸ್ಥಳೀಯ ನೌಕರಶಾಹಿಯ ಪಾತ್ರ. ಇನ್ನು ಸ್ವಾತಂತ್ರ್ಯ ಪೂರ್ವ ದಲಿತ ಚಳವಳಿಯನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಕೇಳಿದರೆ ಇಲ್ಲಿ ಮೂರು ವಿಶ್ಲೇಷಣೆಯನ್ನು ಮಾಡಬೇಕು. ಒಂದನೇದು ಬಸವೇಶ್ವರ ಮತ್ತು ದಲಿತ ಚಳವಳಿ ಬಗ್ಗೆ ಬರಿಬೇಕು. ಆಮೇಲೆ ಹಳೆ ಮೈಸೂರು ಪ್ರಾಂತ್ಯದ ದಲಿತ ಚಳವಳಿಯನ್ನು ಬರಿಬೇಕು. ನೆಕ್ಸ್ಟ್ ಮುಂಬೈ ಕರ್ನಾಟಕದ ದಲಿತ ಚಳವಳಿಯನ್ನು ಬರಿಬೇಕು.
ಪಾಶ್ಚಿಮಾತ್ಯೀಕರಣದ ಪರಿಣಾಮಗಳು, ತಂತ್ರಜ್ಞಾನ, ಹೊಸ ಸಂಸ್ಥೆಗಳು, ತತ್ವಾದರ್ಶಗಳು ಮತ್ತು ಮೌಲ್ಯಗಳು. ನಾನು ಬರೀ ಪಾಯಿಂಟ್ಸ್ ಕೊಟ್ಟಿದ್ದೀನಿ, ಅದನ್ನು ಡೀಟೇಲಾಗಿ ಸ್ವಲ್ಪ ಎಕ್ಸ್ಪ್ಲೈನನ್ನು ಮಾಡಿರಿ. ಇನ್ನು ವೈವಿಧ್ಯತೆಯನ್ನು ವ್ಯಾಖ್ಯಾನಿಸಿರಿ, ವೈವಿಧ್ಯತೆಯ ಪ್ರಕಾರಗಳನ್ನು ವಿವರಿಸಿರಿ. ಹತ್ತು ಮಾರ್ಕ್ಸಿಗೆ ಕ್ವಶನ್, ಫಸ್ಟ್ ಪಿ ಟಿಗೆ ಬರಿಬೇಕು. ಅದರಲ್ಲಿ ವೈವಿಧ್ಯತೆ ಎಂದರೆ ಒಂದು ಸಮಾಜದಲ್ಲಿ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಭೌಗೋಳಿಕ ಮುಂತಾದ ಅಂಶಗಳಲ್ಲಿ ಕಂಡುಬರುವ ಸಾಮೂಹಿಕ ವ್ಯತ್ಯಾಸಗಳೇ ವೈವಿಧ್ಯತೆಗಳು. ಇಲ್ಲಿ ಮುಖ್ಯ ಅಂಶಗಳು ಯಾವ ಬರ್ತಾವಪ್ಪ ಅಂದ್ರೆ ಭೌಗೋಳಿಕ ವೈವಿಧ್ಯತೆ, ಭಾಷಾ ವೈವಿಧ್ಯತೆ, ಜನಾಂಗೀಯ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ, ಸಾಂಸ್ಕೃತಿಕ ವೈವಿಧ್ಯತೆ. ಇದನ್ನು ನೀಟಾಗಿ ಒಂದೊಂದನ್ನು ನೀವೇನು ಮಾಡಿರಿ, ಒಂದು ನಾಲ್ಕು ನಾಲ್ಕು ಲೈನಲ್ಲಿ ನೀವೇನು ಮಾಡಬೇಕು, ಎಕ್ಸ್ಪ್ಲೇನನ್ನು ಮಾಡಬೇಕು. ಚೆನ್ನಾಗಿ ಪಿ ಟಿಕೆ ಬರೀಬೇಕು, ಏಕೆಂದರೆ ಹತ್ತು ಮಾರ್ಕ್ಸ್ ಕ್ವಶನ್ ಅದ. ಭಾಷಾ ವೈವಿಧ್ಯತೆ ನೋಡ್ಕೊಂಡು ಹೋಗಿ ಐದು ಪ್ರಕಾರ, ಇದು ಐದು ಮಾರ್ಕ್ಸಿಗೂ ಬರ್ಬೋದು. ಇಂಡೋ ಆರ್ಯನ್ ಭಾಷೆ ಬರ್ತದ, ದ್ರಾವಿಡಿಯನ್ ಬರ್ತದ, ಆಸ್ಟ್ರಿಕ್ ಬರ್ತದ, ಟಿಬೆಟ್ ಬರ್ಮನ್ ಬರ್ತದ, ಯುರೋಪಿಯನ್ ಬರ್ತದ. ಇನ್ನು ಇಷ್ಟು ಪಾಯಿಂಟ್ಸ್ಗಳನ್ನ ನೀವೇನು ಮಾಡಿರಿ, ಚೆನ್ನಾಗಿ ಬರ್ಕೊಂಡು ಹೋಗ್ರಿ. ಇನ್ನು ಕೃಷಿ ಸಂದಿಗ್ಧತೆಯನ್ನು ನಕ್ಷೆ ಮೂಲಕ ಸ್ಪಷ್ಟಪಡಿಸಿ ಅಂತ ಕೇಳಿದ್ದಾರೆ. ಸೊ ಈ ನಕ್ಷೆ ನಿಮ್ಮ ಪುಸ್ತಕದಲ್ಲಿದೆ, ಕೃಷಿ ಸಂದಿಗ್ಧತೆಯ ಪರಿಸ್ಥಿತಿ. ಸೊ ಪರಿಕರಗಳ ಬೆಲೆ, ಸರ್ಕಾರದ ಧೋರಣೆ, ಸಾಲ, ಲೇವಾದೇವಿಗಾರರು, ಆರೋಗ್ಯ ಮತ್ತಿತರ ಅಗತ್ಯತೆ, ವಸ್ತುವಿನ ಬೆಲೆ ಅನಿಶ್ಚಿತತೆ, ವಚಿತು ಸಂಸ್ಥೆಯಾಗಿ ಗ್ರಾಮ, ಕೊಂಡುಕೊಂಡ ತಂತ್ರಜ್ಞಾನ ಮತ್ತು ಮಾಹಿತಿ, ಕಾರ್ಮಿಕ, ನೀರು, ಹವಾಮಾನ. ಇದು ಇಂಪಾರ್ಟೆಂಟ್ ಅತ್ತು. ಇದು ಕೂಡ ಸ್ವಲ್ಪ ಕೃಷಿ ಸಂದಿಗ್ಧ ಪರಿಸ್ಥಿತಿ ಬಗ್ಗೆ ನೋಡ್ಕೊಂಡು ಹೋಗಿ. ಇನ್ನು ಜಾತಿ ಅಂದರೇನು, ಜಾತಿಯ ಗುಣಲಕ್ಷಣಗಳನ್ನು ಕೇಳಿದ್ದಾರೆ. ನೋಡಿ, ಜಿ ಎಸ್ ಘುರ್ರೆ ಅವರು caste caste and race in India ಕೃತಿಯಲ್ಲಿ ಜಾತಿಯ ಲಕ್ಷಣಗಳನ್ನು ಬರೆದಿದ್ದಾರೆ. ಮುಖ್ಯವಾಗಿ ಏನಪ್ಪ ಅಂದರೆ, ಒಂದನೇದು ಜಾತಿ ಸಮಾಜದ ಹೋಳು ಹೋಳಾದ ಭಾಗ, ಎರಡನೇದು ಜಾತಿ ಏಣಿ ಶ್ರೇಣಿಯನ್ನು ಹೊಂದಿದೆ, ಮೂರನೇದು ಜಾತಿ ಆಹಾರ ಮತ್ತು ಸಾಮಾಜಿಕ ಸಂಪರ್ಕಗಳಿಗೆ ಸಂಬಂಧಿಸಿದ ನಿರ್ಬಂಧಗಳನ್ನು ಹೇರ್ತದ, ನಾಲ್ಕನೇದು ನಾಗರಿಕ ಮತ್ತು ಧಾರ್ಮಿಕ ಅನರ್ಹತೆಗಳನ್ನು ಹೇಳದ, ಐದನೇದು ವೃತ್ತಿ ನಿರ್ಬಂಧಿತ ಅನರ್ಹತೆಗಳನ್ನು ಸಹಿತ ಜಾತಿ ವ್ಯವಸ್ಥೆ ಹೇಳಿದೆ, ಲಾಸ್ಟ್ ವೈವಾಹಿಕ ನಿರ್ಬಂಧಗಳಂತನೂ ಕೂಡ ಬರೆದ್ರೆ ಸಾಕು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಅಸ್ಪೃಶ್ಯತೆ ನಿವಾರಣೆಯಲ್ಲಿ ಗಾಂಧೀಜಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರ. ಇಲ್ಲಿ ಗಾಂಧೀಜಿ ಅವ್ರ ಬಗ್ಗೆ ಬರೆದಾಗ ಗಾಂಧೀಜಿ ಅವರು ಅಸ್ಪೃಶ್ಯತಾ ನಿವಾರಣಾ ಚಳವಳಿಗಳನ್ನು ಕೈಗೊಂಡರು, ಹರಿಜನ ಪತ್ರಿಕೆಯನ್ನು ಪ್ರಕಟ ಮಾಡಿದರು. ಆಮೇಲೆ ಯಂಗ್ ಇಟಲಿ ಹರಿಜನರ ಸ್ಥಿತಿಗತಿಗಳ ಕುರಿತು ಲೇಖನಗಳನ್ನು ಬರೀತಾರೆ. ಆಮೇಲೆ ಪ್ರಾರ್ಥನೆ ಪೂಜೆಗಳಲ್ಲಿ ಭಾಗವಹಿಸ್ತಾರೆ, ಸ್ವತಃ ಶೌಚಾಲಯಗಳನ್ನು ಸ್ವಚ್ಛಗೊಳಿಸ್ತಾರೆ. ಆಮೇಲೆ ಪೂನಾ ಒಪ್ಪಂದ, ಅದು ಅಸ್ಪೃಶ್ಯತೆ ನಿವಾರಣೆಗಾಗಿ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಅಸ್ಪೃಶ್ಯತೆ ಸಮಸ್ಯೆಗೆ ಪರಿಹಾರಕ್ಕಾಗಿಯೇ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಹರಿಜನ ಸೇವಕ ಸಂಘವನ್ನು ಕಟ್ತಾರೆ. ಹರಿಜನ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು, ಶಿಷ್ಯವೇತನವನ್ನು ಕೊಡ್ತಾರೆ. ಹೆಣ್ಣು ಮಕ್ಕಳಿಗಾಗಿ ದೆಹಲಿಯಲ್ಲಿ ಕಸ್ತೂರ್ಬಾ ಬಾಲಿಕಾಶ್ರಮ, ಸಬರಮತಿಯಲ್ಲಿ ಹರಿಜನ ಬಾಲಿಕಾ ವಿದ್ಯಾಲಯ ಪ್ರಾರಂಭಿಸ್ತಾರೆ. ನೂರ ಇಪ್ಪತ್ತು ವಸತಿ ಶಾಲೆಗಳನ್ನು ದೇಶಾದ್ಯಂತ ಏನು ಮಾಡ್ತಾರಪ್ಪ ಅಂತಂದರೆ ತೆರೀತಾರೆ. ಇದು ಗಾಂಧೀಜಿಯವ್ರದ್ದು.
ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಂತಂದರೆ ಸ್ವತಃ ದಲಿತರು ಆಗಿದ್ದರು, ಬಾಬಾ ಸಾಹೇಬ್ ಅಂತಾನೆ ಪ್ರಸಿದ್ಧರಾಗಿದ್ದರು. ಇವರು ಸಂವಿಧಾನ ಶಿಲ್ಪಿ, ಅಸ್ಪೃಶ್ಯರ ಕಲ್ಯಾಣಕ್ಕಾಗಿ ಸಂವಿಧಾನದಲ್ಲಿ ಕಾನೂನುಗಳನ್ನು ರಚಿಸ್ತಾರೆ. ಸ್ವಘನತೆ, ಸ್ವಗೌರವ, ಆತ್ಮ ಆತ್ಮವಿಶ್ವಾಸವನ್ನು ಮೂಡಿಸ್ತಾರೆ. ಬಹಿಷ್ಕೃತ ಹಿತಕಾರಿಣಿ ಸಭಾ ಸಂಘಟನೆಯನ್ನು ಕಟ್ತಾರೆ. ಸ್ವಗೌರವ ಆಂದೋಲನ ಆರಂಭಿಸ್ತಾರೆ. ಅಸ್ಪೃಶ್ಯರ ಸ್ವಸುಧಾರಣೆ, ಸ್ವಾವಲಂಬನೆ, ಸ್ವಗೌರವ, ಆತ್ಮವಿಶ್ವಾಸ, ಸ್ವಪ್ರಗತಿ ಐದು ತತ್ವಗಳನ್ನು ಪಾಲಿಸಲಿಕ್ಕೆ ಕರೆ ಕೊಡ್ತಾರೆ. ಮೂಕನಾಯಕ ಪತ್ರಿಕೆ ಆರಂಭ. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಅಖಿಲ ಭಾರತ ಶೋಷಿತ ವರ್ಗಗಳ ಸಮ್ಮೇಳನದಲ್ಲಿ ಎಲ್ಲರನ್ನ ಒಗ್ಗೂಡಿಸ್ತಾರೆ. ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಮೂರು ತತ್ವಗಳನ್ನು ಹೇಳ್ತಾರೆ ಅನ್ನೋದನ್ನು ಅಂಬೇಡ್ಕರ್ ಅವರ.